ಇವಾಗ ನಿಮ್ಮನ್ನ ಯಾವ ಊರು ಅಂದ್ರೆ ಏನಂದ್ರಿ ನೀವು? ನೀವು ಹುಟ್ಟಿದೂರು?
ಅರಸೀಕೆರೆ, ಹಾಸನ, ಅರಸೀಕೆರೆ.
ಅರಸೀಕೆರೆಗೆಲ್ಲ ಹುಟ್ಟುಬಿಟ್ರ?
ಕಣ್ಮುಚ್ಚೋದು ಯಾವಾಗ ಸರ್?
ಏಯ್, ಧ್ಯಾನ ಈಗ ಧ್ಯಾನ ಮುಗಿಸ್ಕೊಂಬಂದು ತಿರ್ಗಾ ಧ್ಯಾನ ಮಾಡ್ತಾರಂತೆ.
ಹಾಂ, ಎಷ್ಟು ಸರಿ ಧ್ಯಾನ ಮಾಡೋದು?
ಒಂದ್ಸತಿ ಅಷ್ಟೇ.
ಯೋಗ ಬರ್ತದೆ ಅಂದ್ಬಿಟ್ಟು ಜಾಗ ಇಲ್ಲ ಕಡೆ ಎಲ್ಲ ಹಿಂಗೆಲ್ಲ ಆಗಲ್ಲ ಸರ್. ಸೀಟ್ ಸಿಕ್ತು, ನಾನು ನಿಂಗೆ ತಳ್ಬಿಟ್ಟು ಕೂತ್ಕೊಂಡ್ಬಿಟ್ಟ. ನಾನು ಕೂತ್ಕೋಬೇಕಾಗಿತ್ತಲ್ಲಿ, ನಾನು ಹಿಂಗೆ ನಿಂತ್ಕೊಂಬಿಟ್ಟೆ ಅವನ ಪಕ್ಕದಲ್ಲಿ ಕೈ ಹಿಡ್ಕೊಂಡು ಹಿಂಗೆ ಟಚ್ ಮಾಡಿಸ್ ಅಂತಾನೆ. ಆಮೇಲೆ ಗಾಡಿ ಎಲ್ಲ ಬ್ರೇಕ್ ಹಾಕಿದ್ರೆ ನಾನು ನನ್ನ ಎಲ್ರಿ ಇಳಿಯೋದು ನೀವು ಅಂದ ಬಾಗ್ಲಾಗೆ ಅಂದ. ನಾವೇನು ಕಿಟಕಿಗೆ ಇಳಿತೀವ, ನಂಗೇನು ಗೊತ್ತು.
நன்றி. ಯಾಕೆ ಮಿಂಡ್ರಿ ಅಂತೀಯಾ?
ಸಾಯ್ಸೋವ್ನ.
ಬಳ್ಳಿ ಥರ ಆಡಬೇಡ, ಕಳ್ಳಿ ಥರ ಆಡು.
ಅವ್ರಿಗಿರೋದೆರಡೇ ಸರ್.
ನಮಸ್ತೆ, ನೀವು ನೋಡ್ತಾ ಇದ್ರ Filmibeat Kannada, ನಾನು ಯಶವಂತ್. ಇವತ್ತು GST promotion ಅಲ್ಲಿ ನಾನಿದ್ದೀನಿ. ಅಂಡ್ ಈ ಎಪಿಸೋಡ್ ಸಿಕ್ಕಾಪಟ್ಟೆ ಫನ್ ಆಗಿರುತ್ತೆ ಅಂತ ನಾನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ಯಾಕೆ ಅಂತಂದ್ರೆ ಇವತ್ತು ನನ್ನ ಜೊತೆ ಇರುವಂತದ್ದು ಅಂಥ ಕಾಮಿಡಿ ಕಿಂಗ್ಗಳು ಇವತ್ತು ನನ್ನ ಜೊತೆ ಇದ್ದಾರೆ. ಸೊ Tabala Nani ಹಾಗೂ Girish ಇಬ್ರು ಕೂಡ ಇದ್ದಾರೆ. ಅವ್ರನ್ನ welcome ಮಾಡೋಣ. ಸರ್ ನಮಸ್ತೆ. ನಮಸ್ತೆ ಸರ್, ಹೇಗಿದ್ದೀರಾ ಸರ್?
ನಮಸ್ಕಾರ.
ನೋಡಿದ್ರೆ ಗೊತ್ತಾಗುತ್ತಲ್ಲ, ತುಂಬ ಚೆನ್ನಾಗಿದೆ.
ಫುಲ್ಲು full sir
ಅವರು ಕಾಮಿಡಿ ಮಾಡಿ ಅಂತ ಹೇಳಿ ನಾವು ಮಾಡಬಾರ್ದು,
ಹೌದಾ? ನನಗೆ ಆರೋಗ್ಯ
expectation
ಸೀರಿಯಸ್ ಆಗಿ.
ಸರಿ ಇಲ್ಲ, ಇಲ್ಲ ಥ್ರೋಟ್ ಇನ್ಫೆಕ್ಷನ್ ಆಗ್ಬಿಟ್ಟಿತ್ತು.
ಕಾಮಿಡಿ ಮಾಡಲ್ಲ.
ನಾನು ಮಾತಾಡಲ್ಲ ಅಂದ್ರೆ ಇಲ್ಲ, ನಿಮ್ಮ ಜೊತೆ ಗಿರಿ ಇರ್ತಾರೆ, ನಿಮ್ಗೆ ಯಾಕೆ ಭಯ, ಭೂಮಿ ತೂಕದ ಮನುಷ್ಯ ಇದ್ದಾಗ ಏನು ಭಯ ಅಂತ ಕರ್ಕೊಂಬಂದವ್ರೆ.
ಸೊ ಅವ್ರ ಬದಲು ನಾನೇ ಮಾತಾಡ್ತೀನಿ.
ಹಾಂ ಸರಿ,
ಅಲ್ಲ, ತುಂಬಾ ಅಂದ್ರೆ ರೀಲ್ಸಾ ಇಲ್ಲ ಟಿಕ್ ಟಾಕಾ ಡಬ್ ಸ್ಮ್ಯಾಶಾ?
ಅವ್ರದ್ದು ಲಿಪ್ಪು, ನಂದು ವಾಯ್ಸ್.
ಡಬ್ಬು
Dub smash, dub smash.
Dub ಯಾರು ಮಾಡ್ತೀರಾ, ಸ್ಮ್ಯಾಶ್ ಯಾರು ಮಾಡ್ತೀರಾ
ನಾನು ಡಬ್ ಮಾಡ್ತೀನಿ, ಸ್ಮ್ಯಾಶ್ ಅವ್ರು ಮಾಡ್ತಾರೆ. ಮಾಡ್ಗುರು, I love you.
ನೋಡಿ ಇವಾಗ ಹೇಳ್ತೀನಿ ನೋಡ್ದಾ?
ಸರ್? ಯಾರಿಗೆ ಹೇಳಿದ್ರಿ
ಹಾಂ,
ಏಯ್,
ಲವ್ you ಅಂತ?
ಆಡಿಯನ್ಸ್ಗೆ.
ಆಡಿಯನ್ಸ್
ಯಾರಿಗೆ ಅಂತ ಯಾಕೆ ಹೇಳ್ತೀಯ? ಸುಮ್ಮನೆ I love you ಅಂದ್ರೆ ಹ್ಞೂ ಅಂತ ಅನ್ಬೇಕು.
ಸುಮ್ಮನೆ ತಗೋಬೇಕು.
ಇಂಥವ್ರಿಗೆ ಹೇಳೋಕ್ಕಾಗತ್ತ ನಾವು?
ಹಾಂ, I love you, ಏನದು? I love you, sorry.
I love you, I love you, I love you.
ಹಾಂ, ನನಗೆ I love you ಅನ್ಕೊಂಬಿಟ್ಟು.
ಯಾಕೆ sir?
Voice throat infection.
Oh, throat infection mistake miss ಆಗೋಯ್ತು ನನಗೆ. Girish ಸರ್ ಹೇಳ್ತಾರೆ ಸಾಕಾಗಿದ್ದೀನಿ ಅಂತ. ಸೃಜನ್ ಸರ್ GST ಸೇರ್ ಕೊಟ್ಟಿರ್ಬೇಕಾ ಅಂತ,
ಹಾಂ, ಕೊಟ್ಟಿದ್ದಾರೆ, ಯಾಕೆ ಕೊಟ್ಟಿಲ್ಲ?
ಅದಕ್ಕೆ ನೀವು ಅಷ್ಟೊಂದು
ಅವರು GST ಆಗಲಿ, ಊಟ ಆಗಲಿ, ಪೇಮೆಂಟ್ ಆಗಲಿ ಎಲ್ಲ ಚೆನ್ನಾಗಿ ಕೊಡ್ತಾರೆ. ನಮಗೆ ಸೃಜನ್ ಸಿನಿಮಾ ಅಂದರೆ ಕಣ್ಮುಚ್ಕೊಂಡು ಆ್ಯಕ್ಟ್ ಮಾಡ್ತೀವಿ
ಅದ್ಭುತ
ಇಲ್ಲ,
ನಾವೇನು ಏನು ಕೇಳೋಕ್ಕೋಗಲ್ಲ ಅವ್ರ ಹತ್ರ.
ಸರ್. ಕಣ್ಮುಚ್ಕೊಂಡು ಆಕ್ಟ್ ಮಾಡ್ತಾರಂತ.
ಅಂದರೆ ಕತೆ ಕೇಳುವಂಥದ್ದು ಚೆನ್ನಾಗಿ ಮಾಡ್ಕೊ.
ಪಾತ್ರನೇ ಹೆಂಗಿರುತ್ತಲ್ಲ,
ಇಡೀ ವಂಶ ಪಾರಂಪರ್ಯವಾಗಿ ಹಂಗೆ ಬಂದಿರೋದ್ರಿಂದ ಸೃಜನ್ ಸಿನಿಮಾ ಅಂದರೆ ಆರಾಮಾಗಿರುತ್ತೆ.
ಇವರು ಹೇಳಿದ ಕಣ್ಮುಚ್ಕೊಂಡು ಹಾಕಿ ಮಾಡ್ತೀನಿ ಅಂತ. ಅದರ ಅರ್ಥ ಏನು ಅಂದರೆ, ಸಾಧನೆ ಮಾಡಿರೋ ದೊಡ್ಡ ದೊಡ್ಡ ವ್ಯಕ್ತಿಗಳೆಲ್ಲ ಕಣ್ಣು ಮುಚ್ಕೊಂಡೇ ಸಾಧನೆ ಮಾಡೋರು. ಧ್ಯಾನಕ್ಕೆ ಕೂತ್ರೆ, ಆಮೇಲೆ ಒಬ್ಬೊಬ್ಬರೇ ಕೂತ್ಕೋತಾರಲ್ಲ ಯೋಗ ಮಾಡೋದಾದರೆ, ಅದೆಲ್ಲ ಕಣ್ಣು ಮುಚ್ಕೊಂಡು ಜಗತ್ತು ನೋಡೋದವರು. ಆ ಥರ ವ್ಯಕ್ತಿತ್ವ ಅಂತ ಅವ್ರು ಹೇಳಿದ್ದು. ಇವಾಗ ನಾವು ಕಣ್ಣು ಬಿಟ್ಕೊಂಡು ನೋಡೋದು, ಏನೇನೋ ಆಲೋಚನೆಗಳು, ಪ್ರಯೋಜನ ಇಲ್ಲ. ಸಾಧಕರೆಲ್ಲ ಕಣ್ಣು ಮುಚ್ಚಿ ಸಾಧನೆ ಮಾಡಿರೋದು ಅಲ್ಲ?
ಹೌದು,
ನೋಡ್ದಾ?
ಇವ್ರು ಈಗ ಕಣ್ಮುಚ್ಚಿದ್ರೆ ಈಗ ಕಣ್ಬಿಟ್ಟಿದ್ದಾರೆ, ಈಗ ಈಗ ಎದ್ದಿದ್ದಾರೆ, ಈಗ ಸಿದ್ಧಿ ಪಡ್ಕೊಂಡ್ ಬಂದಿದ್ದಾರೆ ಈಗ.
ಯಾರು ಹಾಂ
ನೀವೇ
ಕಣ್ಮುಚ್ಚೋದು ಯಾವಾಗ ಸರ್? ಸಾಂಗ್ ಮಾಡಕ್ಕೆ
ಧ್ಯಾನ ಮಾಡುವಾಗ ಅಂತ ಹೇಳಿದ್ನಲ್ಲ,
ಧ್ಯಾನ.
ಈಗ ಧ್ಯಾನ ಮುಗಿಸ್ಕೊಂಬಂದು ತಿರ್ಗಾ ಧ್ಯಾನ ಮಾಡ್ತಾರಂತೆ.
ಹಾಂ, ಎಷ್ಟು ಸರಿ ಧ್ಯಾನ ಮಾಡೋದು?
ಒಂದ್ಸತಿ ಅಷ್ಟೇ.
ಓಕೆ ಓಕೆ,
ಮನುಷ್ಯ ಯೋಗ ಬರ್ತದೆ ಅಂದ್ಬಿಟ್ಟು ಜಾಗ ಇಲ್ಲ ಕಡೆ ಎಲ್ಲ ಹಂಗೆಲ್ಲ ಆಗಲ್ಲ ಸರ್. ಯೋಗ ಇದು ಜಾಗನೂ ಬೇಕಲ್ಲ ಯೋಗ ಮಾಡೋಕ್ಕೆ.
ಯೋಗ ಮಾಡಕ್ಕೆ ಎಲ್ಲ
ಅದೇ ಹೇಳ್ತಾರ ಅಣ್ಣ,
ಯೋಗ ಬರುತ್ತೆ ಅಂತ ಸಿಕ್ಕಿ ಜಾಗದಲ್ಲೆಲ್ಲ ಮಾಡೋಕ್ಕಾಗತ್ತಾ?
ನೋಡಿದ್ರಾ?
ಒಂದೇ ಕಡೆ ಮಾಡಕ್ಕೆ.
ಏ ಜ್ಞಾನ ಯಾರಪ್ಪನ್ ಸರ್?
ಗಾನ ಯಾರಪ್ಪನ್ ಸಾ?
ಹೌದು ಹೌದು.
ಹಾಂ ಹ್ಞೂ
ಈಗ ನನಗೆ GST ಸಿನಿಮಾದಲ್ಲಿ ನಿಮ್ಮ ಸೃಜನ್ ಸರ್ ಅವರ ಕಾಂಬಿನೇಷನ್ ಅಲ್ವಾ? ಈ ಹಿಂದೆ ಒಂದು ನಾನು ಇನ್ನ ಅವಾಗ ಒಂದು ಈ ಹಿಂದೆ ಸರ್, ಒಂದಷ್ಟು ವರ್ಷಗಳ ಹಿಂದೆ ನಾನು ಇನ್ನ ಅವಾಗ ಓದ್ತಾ ಇದ್ದೆ.
ಓ ಹಿಂದೆನಾ? ಹಾಂ ಹ್ಞೂ
ಆ ಟೈಮಲ್ಲಿ ಒಂದು ಶೋ ಬರುತ್ತೆ, ಮಜಾ ವಿತ್ ಸೃಜಾ ಅಂತ. ಸೊ ಅಲ್ಲೊಂದು ನಗೆ ಚಟಾಕಿ ಯಾವ ತರ ಬರುತ್ತೆ ಅಂದ್ರೆ, ಲಿಂಗ ಅಂತ ಒಂದು ಪದ ಬಳಕೆ ಆಗುತ್ತೆ. ಅಲ್ಲಿಂದ ನಗ್ತಾರೆ ನಗ್ತಾರೆ ನಗ್ತಾರೆ. ಇವ್ರ ಪಕ್ಕದಲ್ಲಿ ಇನ್ನೊಬ್ರು ಯಾರು ಇರ್ತಾರೋ, ಬಿದ್ದು ಬಿದ್ದು ಎಲ್ಲ ನಗಾಡ್ಬಿಡ್ತಾರೆ. ಏನ್ ಸರ್ ಅದು?
ಅದು ಅಷ್ಟು ಚೆನ್ನಾಗಿರುವಂತ ಕಾಮಿಡಿ ನಾನು ಕೇಳು ಇಲ್ಲ ನೋಡು.
ಅದು ನಾಲ್ಕಾರು ಕಡೆ ಕೇಳಿದರೆ ನಗು ಬರಲ್ಲ, ಇನ್ಸ್ಟೆಂಟ್ ಆಗುತ್ತೆ. ಶಾಕ್ ಹೊಡಿತದಲ್ಲ, ಕರೆಂಟ್ ಶಾಕ್ ಅಂತ ಆ ಥರ ಜೋಕ್ಗಳು ಬಂದಾಗ ಹಂಗಾಗ್ಬಿಡ್ತೀವಿ ಒಂದೊಂದು ಸರಿ. ನಾನು ಅದೇನು ಪ್ಲ್ಯಾನ್ ಮಾಡ್ಕೊಂಡು ಹೋಗಿದ್ದಲ್ಲ ಅದು ಆ್ಯಕ್ಚುಲಿ. ಅವತ್ತು ನನಗೆ ವಾಯ್ಸ್ ಕೆಟ್ಟೋಗಿತ್ತು. ಇನ್ನೊಂದು 5-6 ನಿಮಿಷ ಬೇಕು, 2 ಎಪಿಸೋಡ್ ಆಗಿತ್ತು, ನಾನು ಮಾಡಲ್ಲ ಅಂದೆ. ಏನಾದರೂ ಮಾಡಿ ಏನಾದರೂ ಮಾಡಿ, ನನ್ನ ತಲೆಯಲ್ಲಿ ಏನಿಲ್ಲ ಅವತ್ತು, ಹುಷಾರಿಲ್ಲ, ಇದೇ ಥರ ಹಿಂಗೆ ಕೂಸ್ಕೊಂಡು ಹಿಂಸೆ ಕೊಡ್ತಾವ್ರೆ. ಆಮೇಲೆ ನಾನು ಒಂದು ಯಾವುದೋ ಟೇಬಲ್ ಮೇಲೆ ಒಂದು ನ್ಯೂಸ್ ಪೇಪರ್ ನೋಡಿದೆ. ಆ ಪೇಪರಲ್ಲಿ ಅಪ್ಲಿಕೇಶನ್ ಕರೆದು ಯಾವುದಕ್ಕೋ ಡಿಪಾರ್ಟ್ಮೆಂಟಿಗೆ ಕರೆದಿದ್ರು. ಅಪ್ಲಿಕೇಶನ್ನೇ ತಪ್ಪೈತಲ್ಲ ಅಂತ ನನ್ನ ಮನಸ್ಸಿಗೆ ಅನಿಸ್ತು. ಮಾಡ್ತೀನಿ ನಡೀರಿ ಅಂದೆ. ಏನು ಮಾಡ್ತೀರಿ ಹೇಳ್ಬಿಡಿ, ಫಸ್ಟೇ ಹೇಳ್ಬಿಡಿ ಅಂತ ಅವರು. ಸುಜನ್ ಸರ್ ಏನು ಮಾಡ್ತೀರಿ ಹೇಳಿ, ನಾವು ರೆಸ್ಪಾಂಡ್ ಮಾಡಬೇಕಲ್ಲ. ಇಲ್ಲ ಹೇಳಲ್ಲ ನಡೀರಿ. ಏಯ್ ಹೇಳಪ್ಪ ನೀನು, ಪರವಾಗಿಲ್ಲ, ಹಂಗೆಲ್ಲ ಮಾಡಬೇಡಿ, ನಮಗೂ ಗೊತ್ತಾಗುತ್ತೆ ಚೆನ್ನಾಗಿರಲ್ಲ. ಇದು ಅಪ್ಲಿಕೇಶನಲ್ಲಿ ಹೆಸರು ಅಂತ ಬರ್ದೈತೆ ಫಸ್ಟು, ಅದು ನಿನ್ನ ಹೆಸರು ಅಂತಿದ್ರೆ ನಮ್ಮ ಹೆಸರು ಬರೀಬೇಕು, ಪ್ರಶ್ನೆನೇ ತಪ್ಪಿದೆ ಅಂತ. ಇವಾಗ ನಿಮ್ಮನ್ನು ಯಾವ ಊರು ಅಂದ್ರೆ ಏನಂದ್ರಿ ನೀವು? ನೀವು ಹುಟ್ಟಿದೂರು ಅರಸೀಕೆರೆಗೆಲ್ಲ ಹುಟ್ಟುಬಿಟ್ರ?
ಅರಸೀಕೆರೆ, ಹಾಸನ, ಅರಸೀಕೆರೆ.
ಇದು ಪ್ರಶ್ನೆ ಅಂದ್ರೆ ಪ್ರಶ್ನೆನೇ ಸರಿ ಇಲ್ಲ.
ಅರ್ಸಿಕೆಲ್ಲ ಉಟ್ಬಿಟ್ರಂತೆ
ಈಗ ಎರಡನೇ ಪ್ರಶ್ನೆ, ಹುಟ್ಟಿದ ಸ್ಥಳ ಅಂತ ಬರೀತಾರೆ, ಕೇಳ್ತಾರೆ, ಏನು ಬರೀತೀರ?
ಅರಸೀಕೆರೆ.
ಬರೆಯೋಕ್ಕೆ ಸಾಧ್ಯನೇ ಇಲ್ಲ, ಊರಾಯ್ತದು,
ಮತ್ತೆ
ಆಗಲ್ಲ.
ಹ್ಮ್
ಪ್ರಶ್ನೆ ಸರಿ ಇಲ್ಲ, ಅಪ್ಲಿಕೇಶನ್ನೇ ಸರಿ ಇಲ್ಲ ಅಂತ ನಾನು. ಜಾತಿ ಏನಕ್ಕೆ ಜಾತಿ ಭೇದ ಬೇಡ ಅಂತ ಹೇಳಿದ್ಮೇಲೆ ಮನುಷ್ಯ ನೀತಿಯಿಂದ ಬದುಕ್ರಿ ಅಂತ ಹೇಳಿರೋದು.
ಹ್ಮ್ ಹ್ಮ್ ಹ್ಮ್
ಗೌರ್ಮೆಂಟ್ ಹೇಗೆ ಜಾತಿ ಅಂತ ಕೇಳಬೇಕು?
ಹ್ಮ್ ಹ್ಮ್
ಮನುಷ್ಯರ ದೇವುಗಳ ಅಂತ ಕೇಳಬೇಕು, ಅದು ತಪ್ಪು ಅಂತ.
ಹ್ಮ್ ಹ್ಮ್
ಇದನ್ನು ಮಾಡೋಣ ಹೇಳೋಣ ಅಂದ್ಬಿಟ್ಟು ಒಂದೆಲ್ಲ ಕೇಳಿದೆ, ಸೂಪರ್ ಬನ್ನಿ ಅಂತ ಒಳಗೋದ್ರು. ಆಗ ಅಲ್ಲಿಂಗದ್ದು ನನಗೆ ಗೊತ್ತೇ ಆಗಿಲ್ಲ, ಬ್ಲಾಸ್ಟ್ ಆಗ್ಬಿಡ್ತು. ಅಲ್ಲಿ ಬಂದಿದ್ದದ್ದು ಸಪ್ರೇಟು.
ನೋಡಿ.
ಓಕೆ.
ತಲೆ ಒಳಗೆ ಏನೂ ಇಲ್ಲ ಅಂದಾಗಲೇ ಎಷ್ಟು ಓಡಿದೆ, ತಲೆ ಒಳಗೆ ಇದ್ದಾಗ ಇನ್ನೆಷ್ಟು ಓಡುತ್ತೆ ನಂಬಲ್ಲ.
ಹ್ಮ್
ಎಂಥ ಎಂಥ ಹುಟ್ಟು ತರಲೆ ಅಂದ್ರೆ ಒಬ್ರು ನಮ್ಗಿಬ್ರು ಬೇಕಾಗಿರೋಬ್ರು ವ್ಯಕ್ತಿ ತಿರೋಗಿದ್ದಾರೆ.
ಹ್ಮ್
ಸರಿ, ನಾವು ಅಲ್ಲಿಗೆ ಹೋಗಿದ್ದೆ ನಾನು. ಇವ್ರು ಫೋನ್ ಮಾಡಿದ್ರು, ಇದೆಯಾ ಅಲ್ಲಿ? ಹೌದು, ನಾ ಇದೀನಲ್ಲಿ ಬನ್ನಿ. ಎಲ್ಲ ನಿಂತಿವ್ರ ಮನೆಯವರು ಅವರು ಎಲ್ಲ ನಿಂತಿದ್ದಾರೆ. ನಾನು ಅವ್ರ ಮುಖ ನೋಡ್ಕೊಂಡು ನಿಂತಿದ್ದೀನಿ. ಈ ಅಪ್ಪ ಬಂದರು. ಬಂದ ತಕ್ಷಣ ಇವ್ರು ನೋಡಿದೆ ನಾನು, ಅಯ್ಯೋ ಅಂದರು. ನಿಜವಾಗ್ಲೂ ಫೀಲ್ ಮಾಡ್ಕೊಂಡ್ರು, ಅಯ್ಯೋ ಅಂದರು, ಕಣ್ಣಲ್ಲಿ ನೀರು ಹಾಕ್ಬಿಟ್ರು. ನಾನು ಇವರು ನೋಡಿದ್ನಲ್ಲ, ಇನ್ನೂ ಕಣ್ಣೀರು ಬಂದ್ಬಿಡ್ತು. ಅಯ್ಯೋ, ಎಲ್ಲ ಜೊತೆ ಕೆಲಸ ಮಾಡ್ದಲ್ಲಪ್ಪ, ಏನೇ ಹಿಂಗಾಗೋಯ್ತು ಅಂತ ಅಂದರು. ಇದು ಹೇಳಿದ 15 ವರ್ಷದಿಂದ ಇದು. ಹಿಂಗೆ ಕಣ್ಣಲ್ಲಿ ನೀರು ಹಾಕಿದ್ರೆ ಹಿಂಗೆ ನನಗೂ ಅಳು ಬಂತು. ನಾನು ಹಿಂಗೆಲ್ಲ ಅಂದೆ. ನಾನು ನೋಡಿದ್ರು, ಏನು ಅಂದೆ, ನೈಟ್ 50 ರೂಪಾಯಿ ಸಾಲ ಕೇಳ್ದೆ ಕಣೋ, ಹೋಗ್ಬಿಟ್ಟ.
ಅದು ಮೆಲ್ಲಿಗೆ ಹೇಳಿದೆ, ನೀವೇನು ಮಾಡ್ಬಿಟ್ರು ಆಗಿಲ್ಲ ತಡ್ಕೊಳಕ್ಕೆ, ಜೋರ ನಕ್ಬಿಟ್ರು. ಅಲ್ಲಿರೋರೆಲ್ಲ ಯಾವ ಡೆಡ್ ಬಾಡಿ ಹತ್ರ ನಿಂತ್ಕೊಂಡು ಹಿಂಗೆ ನಗ್ತಾನೆ.
ನನಗೆ ಇಬ್ರು ಬಾಡಿ ಒಂದು ಬಿಟ್ಟು ಬಿದ್ದಾರಲ್ಲ, ನಾನೇ ನೋಡ್ತಾವ್ರ ಹಿಂಗೆ.
ನಾನು ಏನಿಲ್ಲ, ಇವ್ರು ನಗ್ತಿದ್ದಂಗೆ ಗೊತ್ತಾಯ್ತು ನನಗೆ ಧರ್ಮದೇಟೆ ಇಲ್ಲಿ ಅಂತ.
2 ಸೆಕೆಂಡ್ಗಿಲ್ಲ ಈ ಮನುಷ್ಯ,
ನಾನು ಹಿಂಗೆ ಕಣ್ಣು ಮುಚ್ಕೊಂಡ್ಬಿಟ್ಟು ಆಚೆ ಹೋಗ್ಬಿಟ್ಟೆ.
2 ಸೆಕೆಂಡ್ಗಿಲ್ಲ.
ಓಕೆ
ಏನೋ ಮಾಡ್ತಾ ಇದ್ರೆ ಆಗ್ತಾರೆ ನನ್ನ ಕಂಟ್ರೋಲು.
ಅಲ್ಲಿರೋರೆಲ್ಲ ಇವ್ರನ್ನೇ ಡೆಡ್ ಬಾಡಿ ಮುಂದೆ ನಿಂತ್ಕೊಂಡು ಹಿಂಗೆ ನಗ್ತಾನೆ, ನಾನು ಆಚೆ ಹೋಗ್ಬಿಟ್ಟೆ.
ಏನ ಕಾಮನ್ ಸೆನ್ಸ್ ಬೇಕು ಮಚ್ಚ. ನಾಣಿ, ಏಯ್ ನಿನ್ ಕಾಮನ್ ಸೆನ್ಸ್ ಇಲ್ಲ ಗುರು, ಏನ್ ನಾನು ಏನ್ ಮಾಡ್ದೆ ಅಂತ ತರಲೆ.
ಓಕೆ.
ನಾನು ಸುಮಾರು ಜನಕ್ಕೆ ರಿಯಲ್ ಆಗಿ ಹೇಳ್ಬಿಟ್ಟಿರ್ತೀನಿ. ಕೆಲವು ಬಂದು ನೋಡ್ಬಿಟ್ಟು ಹಿಂಗೆ ಸಂಬಂಧನೇ ಇರಲ್ಲ ಅವ್ರಿಗೆ. ಏನಾಗಿತ್ತು, ನಾನು ಬಂದಾಗ ಉಸಿರು ಹೋಗಿತ್ತು ಅಂತ, ಸತ್ತೋಗ್ಬಿಟ್ಟವನು, ಏನಾಯಿತು ಮುಖ್ಯ ಅಲ್ಲ ಪಾಪ ಕೇಳೋದು. ಏಜ್ ಏಯ್ ಏನು ಬದುಕಿಸ್ತೀಯನು ನೀನು, ವಾಪಸ್ ಬದುಕಿಸ್ತೀಯಾ?
ಯಪ್ಪ,
34 ಅಂದರೆ ಸುಮ್ಮನೆ ಇರಬೇಕು, ಆಯಿತು ಪಾಪ.
ಈಗಲೇ ಹೋಗ್ಬಾರ್ದು.
ಒಂದ್ಸತಿ ಬಸ್ಸಲ್ಲಿ ಟ್ರಾವೆಲ್ ಮಾಡ್ತಿದ್ರಂತಿವ್ರು, ಬಾಗ್ಲ ಹತ್ರ ನಿಂತವ್ರೆ, ಹಿಂದೆ ಆಯ್ತು ನಿರಿ ನಾನು ಹೇಳ್ತೀನಿ, ನನ್ನ ಕೇಳಿಸ್ಕೊಂಡಿರೋದು, ಅಲೋ ಎಲ್ಲಿ ಇಳಿತೀರಾ ಅಂತೆ ಬಾಗ್ಲಲ್ಲಿ.
ಇಲ್ಲ ಅದು ಹಂಗಲ್ಲ, ಸೀಟ್ ಸಿಕ್ತು, ನಾನು ನಿಂಗೆ ತಳ್ಬಿಟ್ಟು ಕುತ್ಕೊಂಬಿಟ್ಟ, ನಾನು ಕುತ್ಕೋಬೇಕಾಗಿತ್ತಲ್ಲಿ. ನಾನು ಹಿಂಗೆ ನಿಂತ್ಕೊಂಬಿಟ್ಟೆ ಅವನ ಪಕ್ಕದಲ್ಲಿ ಕೈ ಹಿಡ್ಕೊಂಡು, ಹಿಂಗೆ ಟಚ್ ಮಾಡಿಸ್ ಅಂತಾನೆ. ಆಮೇಲೆ ಗಾಡಿ ಎಲ್ಲ ಬ್ರೇಕ್ ಹಾಕಿದ್ರೆ ನಾನು ಮನ್ಕಲ್ ಎಲ್ರಿ ಇಳಿಯೋದು ನೀವು ಅಂದ ಬಾಗ್ಲಾಗೆ ಅಂದ. ನಾವೇನು ಕಿಟಕಿಗೆ ಇಳಿತೀವ, ನಂಗೇನು ಗೊತ್ತು, ಇಲ್ಲ ಅಂದರೆ ಜಗಳ ಆಗಿತ್ತಿತ್ತು. ಅದನ್ನು ತಮಾಷೆಗೆ ಮಾಡಿಬಿಟ್ಟೆ.
ಓಕೆ ಓಕೆ ಸರ್, ನೀವು ಫಸ್ಟಿಂದಾನು ಹಿಂಗೇನಾ ಇಲ್ಲ ಹೆಂಗೆ?
ಹಂಗೇನೇ ಇದನ್ನು ನನಗೆ ಅದೇನು ಮೊದಲಿಂದ
ಅಲ್ಲ, ಬೈ ಬರ್ತಾ ಹಂಗೆ ಇದಾರೆ ಅವರು, ಬೈ
ಬೈ ಬರ್ತ್.
ಬೈ ಬರ್.
ಬರ್ತಾ ಹಂಗೆ ಇದಾರೆ. ನಾನು ನೋಡ್ದಂಗೆ ಅವ್ರು ಹಂಗೆ ಅವ್ರು.